ಸರ್, ನನ್ನ ಹೆಸರು ಬಂದು ಬಾಬಾಜಾನು. ನಾವು ವೆಲಗಲಬುರ್ರೆ ಗ್ರಾಮ, ಮದ್ನಹಳ್ಳಿ ಪಂಚಾಯಿತಿ, ಸುಕ್ಟೂರು ಹೋಬಳಿ, ಕೋಲಾರ ತಾಲೂಕು, ಕೋಲಾರ ಜಿಲ್ಲೆ. ನಾವು ಸುಮಾರು ವರ್ಷಗಳಿಂದ ಮಾಸ್ತನಹಳ್ಳಿಯಿಂದ, ವೆಲಗಲಬುರೆಯಿಂದ ಮಾಸ್ತನಹಳ್ಳಿಗೆ ಇದು ನಕಾಶೆ ದಾರಿ ಇತ್ತು. ನಮ್ಮದು ಸುಮಾರು ಇಲ್ಲಿಂದ ನಮ್ಮ ತೋಟ ಬಂದು 1.5 ಕಿಲೋಮೀಟ್ರ್ ಆಗುತ್ತೆ. ಈಗ ನಾವು ಸುಮಾರು ಒಂದು 5-6 ವರ್ಷದಿಂದ ನಮಗೆ ದಾರಿಗೆ ತುಂಬ ತೊಂದರೆ ಆಗಿದೆ. ಹೇಗೆಂದರೆ, ನಾವು ಇಲ್ಲಿಂದ ಹೋಗ್ಬೇಕಂದ್ರೆ ತೋಟಗಳಿಂದ ದಾರಿ ಸ್ಟಾರ್ಟ್ ಆಗುತ್ತೆ, ಊರಲ್ಲಿ ದಾರಿ ಇಲ್ಲ. ನಾವು ಊರಿಂದ ಏನಾದರೂ ದೊಡ್ಡ ವೆಹಿಕಲ್ ಬರಬೇಕು ಅಥವಾ ಒಂದು ಚಿಕ್ಕ ಟೆಂಪೋ ಬರಬೇಕಂದ್ರೂ ಮಾಸ್ತನಹಳ್ಳಿಗೆ ಹೋಗಿ ಅಲ್ಲಿಂದ ಸುತ್ತಿ ಬಳಸಿ ಬರಬೇಕಾಗುತ್ತೆ. ಇದರಿಂದ ನಿಮಗೆ ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ನಮ್ಮ ಅಮ್ಮನಿಗೆಲ್ಲ 80+, 80 ವರ್ಷದ ಮೇಲೆ ಆಗಿದೆ, ತುಂಬ ತೊಂದರೆ ಆಗ್ತಾಯಿದೆ. ಅದಕ್ಕೋಸ್ಕರ ನಾವು ಮಾನ್ಯ ತಹಸೀಲ್ದಾರರಿಗೆ, ಡಿಸಿಗಳಿಗೆ, ಎಸಿಗೆ, ಪಂಚಾಯತಿ ಅಧಿಕಾರಿಗಳಿಗೆ, ಆರ್ಐಗಳಿಗೆ ಎಲ್ಲರಿಗೂ ಮನವಿ ಕೊಟ್ಟಿದ್ದೀವಿ. ಬಟ್ ಆದರೆ ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ. ಅದಾದಮೇಲೆ ನಾವು 6/7
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
2022ರಲ್ಲೇ ನಾವು ತಹಸೀಲ್ದಾರ್ಗೆ ಡೈರೆಕ್ಟಾಗಿ ಒಂದು 30 ಜನ ಹೋಗ್ಬಿಟ್ಟು ಮನವಿ ಕೊಟ್ಟಿದ್ವಿ. ಮತ್ತು ಸರ್ಕಲ್ ಇನ್ಸ್ಪೆಕ್ಟ್ರಿಗೂ ಕೊಟ್ಟಿದ್ವಿ. ಯಾರಿಗೂ ಯಾವುದೇ ರೀತಿ ಏನೂ ಪ್ರಯೋಜನ ಆಗ್ತಾ ಇಲ್ಲ. ಸುಮಾರು ನಾವು 4-5 ವರ್ಷದಿಂದ ಕಾದ್ವಿ. ನಮ್ಮ ತಂದೆನೂ ಒಂದು ಸತಿ ಟೂ ವೀಲರಲ್ಲಿ ಬರಬೇಕಾದ್ರೆ ಬಿದ್ದು ಸ್ವಲ್ಪ ಕಾಲೆಲ್ಲ ಏಟಾಗಿತ್ತು. ಈಗ ವಯಸ್ಸಾಗಿರೋರೆಲ್ಲ ಓಡಾಡ್ತಾರೆ. ನಮಗೆ ತೋಟಗಳಿಂದ ಕರೆಕ್ಟಾಗಿದೆ ದಾರಿ. ಎಲ್ಲ ತೋಟಗಳವರು ಮಾತಾಡಿಕೊಂಡು 21 ಅಡಿ ದಾರಿ ಬಿಟ್ಟಿದ್ದಾರೆ. ಬಟ್ ಆದರೆ ಈಗೇನಾಗಿದೆ ಅಂದರೆ, ನಮಗೆ ಊರಲ್ಲಿ ಒಂದು 2-3 ಸರ್ವೆ ನಂಬರು ಮತ್ತು ಸ್ವಲ್ಪ ಗ್ರಾಮ ಠಾಣ ಇದನ್ನು ತೆರವು ಮಾಡ್ಕೊಳ್ಳಿ ಎಂದು ಎಲ್ಲ ಅಧಿಕಾರಿಗಳಿಗೂ ನಾವು ಕೊಟ್ಟಿದ್ದೀವಿ. ಮತ್ತು ಲಾಸ್ಟ್ 3 ಮಂತ್ಸ್ ಬ್ಯಾಕು ಡಿಸಿಗಳಿಗೆ ಫೋನಿನ ಕಾರ್ಯಕ್ರಮದಲ್ಲಿ ನಾವು ಸುಮಾರು ಒಂದು 2 ಅವರ್ ಫೋನ್ ಮಾಡಾದ್ಮೇಲೆ ಕನೆಕ್ಟ್ ಆಯಿತು. ಕನೆಕ್ಟ್ ಆದಾಗ ಅವ್ರಿಗೆ ಹೇಳಿದ್ವಿ. ಹೇಳಿದಾಗ ಏನು ಹೇಳಿದ್ರು ಅಂದರೆ, ಆಯಿತು, ನಾವು ನಿಮಗೆ ಆದಷ್ಟು ಬೇಗ ನಿಮಗೆ ಇದನ್ನು ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿದರು. ಬಟ್ ಫೋನಿನ ಕಾರ್ಯಕ್ರಮ ಮೋಸ್ಟ್ಲಿ ಬರೀ ಸರ್ಕಾರಿ ಕಾರ್ಯಕ್ರಮ ಅಷ್ಟೇ ಹೊರತು ಏನೂ ಪ್ರಯೋಜನ ಇಲ್ಲ ಅಂತ ನನ್ನ ಅಭಿಪ್ರಾಯ. ಅದೇ ರೀತಿ ನಾವು ಕಂದಾಯ ಸಚಿವರು ಸುಮಾರು ಸತಿ ನಾವು ಮೀಡಿಯಾದಲ್ಲಿ ನೋಡ್ದಂಗೆಲ್ಲ ಸುಮಾರು ಸತಿ ಹೇಳ್ಯಾರೆ. ಏನಂದರೆ, ಯಾವುದೇ ರೀತಿಯ ತೋಟಗಳಿಗಾಗಿರ್ಬೋದು ಅಥವಾ ನಕಾಶೆ ದಾರಿಗಾಗಿರ್ಬೋದು ಯಾವುದೇ ರೀತಿ ಅಡ್ಡಿ ಆತಂಕ ಏನು ಮಾಡಬಾರ್ದು, ಇದು ಬೆಳೆ ಇದ್ದರೂ ಸಹ ದಾರಿ ಬಿಡ್ಬೇಕು ಅಂದ್ಬಿಟ್ಟು ಸುಮಾರು ಕಾನೂನೇ ಇದೆ. ಬಟ್ ಕಾನೂನು ಬರೀ ಕಾನೂನು ಮಾತ್ರ ಆಗಿದೆ ಹೊರತು ನಮ್ಗೆ ಯಾವುದೇ ರೀತಿಯ ಪ್ರಯೋಜನ ಆಗಿಲ್ಲ. ನಾವು ಎಲ್ಲೂ ಹೊರಗಡೆ ನಾವು ಬೇರೆ ಏನು ಕೆಲಸ ಇದನ್ನು ತಲೆ ಕೆಡಿಸ್ಕೊಳ್ಳೋಲ್ಲ. ನಮ್ಮ ತೋಟ ಆಯಿತಾ, ಮನೆ ಆಯಿತಾ ಅಥವಾ ಇದು. ಬಟ್ ಇದರಿಂದ ನಾವು ಕಚೇರಿಗಳಿಗೆ, ಬರೀ ಆಫೀಸುಗಳಿಗೆ, ಬರೀ ಊರಲ್ಲಿ ಅವ್ರ ಹತ್ರ ಇವ್ರ ಹತ್ರ ಅಲ್ದಾಡೋದು ಕೆಲಸ ಬಿಟ್ಟರೆ ಬೇರೆ ಏನೂ ಆಗ್ತಾಯಿಲ್ಲ. ಸುಮಾರು 4-5 ತಿಂಗಳಿಂದ ನಮ್ಗೆ ಅದೇ ಕೆಲಸ ಆಗ್ತಾಯಿದೆ. ಯಾಕಂದರೆ ನಮ್ಮ ಮನೆಯಲ್ಲಿ ವಯಸ್ಸಾಗಿರೋರು ಇದ್ದಾರೆ, ಅಪ್ಪ ಅಮ್ಮನಿಗೆ 80 ವರ್ಷದ ಮೇಲೆ ಆಗಿದೆ. ನಮಗೇನಿಲ್ಲ, ನಮಗೆ ರಾಜಕೀಯ ಅವಶ್ಯಕತೆ ಇಲ್ಲ. ನಮಗೇನು ಬೇಕು, ನಮಗೆ ದಾರಿ ಬೇಕು. ಅದು ಯಾವುದೋ ನಾವು ಅವ್ರ ದಾರಿನ ಕೇಳ್ತಾ ಇಲ್ಲ, ಆಯಿತಾ? ಅವರ ಸರ್ವೆ ನಂಬರಲ್ಲಿರೋದು ಅಥವಾ ಅವ್ರ ಮನೆ ದಾರಿನ ನಾವು ಕೇಳ್ತಾ ಇಲ್ಲ. ನಾವೇನು ಕೇಳ್ತಾ ಇದ್ದೀವಿ, ಕಾನೂನುಬದ್ಧವಾಗಿರುವಂಥ ನಕಾಶೆಯಲ್ಲಿರುವಂಥ ದಾರಿಯನ್ನು ನಾವು ಕೇಳ್ತಾ ಇದ್ದೀವಿ. ನಮಗೆ ದಯವಿಟ್ಟು ಇನ್ನಾದರೂ ಮಾನ್ಯ ನಮ್ಮ ಕಂದಾಯ ಸಚಿವರಾಗಿರ್ಬೋದು ಅಥವಾ ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಇವರು ಇದ್ರ ಬಗ್ಗೆ ಸ್ವಲ್ಪ ಖುದ್ದಾಗಿ ಈ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಮಗೆ ಎಷ್ಟು ದಾರಿ ಬೇಕೋ ಅಷ್ಟು ದಾರಿನ ಬಿಡಿಸ್ಕೊಟ್ರೆ ಸಾಕು. ನಮಗೆ ಯಾವುದೇ ರೀತಿಯ ಇದರಲ್ಲಿ ವೈಯಕ್ತಿಕವಾಗಿ ದ್ವೇಷ ಇಲ್ಲ ಅಥವಾ ವೈಯಕ್ತಿಕವಾಗಿ ನಮ್ಮದೇನು ಫಲಾನುಭವಿ ಅಲ್ಲ. ನಮಗೆ ಸುಮಾರು ಒಂದು 70ರಿಂದ 80 ಜನಕ್ಕೆ ಇಲ್ಲಿಂದ ದಾರಿಗಳು ಹೋಗಬೇಕು, ದಾರಿ ತೋಟಗಳಿದ್ದಾವೆ, ಅವ್ರಿಗೆಲ್ಲರಿಗೂ ಅನುಕೂಲ ಮಾಡಿಕೊಳ್ಳಿ ಅಂದ್ಬಿಟ್ಟು ನಮ್ಮ ಒಂದು ಮನವಿ. ಅಟ್ಲೀಸ್ಟ್ ಇಲ್ಲಿವರೆಗೂ ನಾವು ಅಲ್ದಾಡಿದ್ದಾಗಿದೆ, ಅಟ್ಲೀಸ್ಟ್ ಇನ್ನಾದರೂ ನಿಮ್ಮ ಮೂಲಕ ಅಟ್ಲೀಸ್ಟ್ ಇದನ್ನು ಬಗೆಹರಿಸ್ಕೊಡ್ತೀರಾ ಅಂದ್ಬಿಟ್ಟು ನಮ್ಮೊಂದು ಸಣ್ಣದಾದಂಥ ಒಂದು ವಿಶ್ವಾಸ. ಇದು ಯಾವುದೇ ರೀತಿ ಅಧಿಕಾರಿಗಳು ತೆರವುಗೊಳಿಸಿಲ್ಲ. ಇಲ್ಲೇನಿದ್ರು ನಾವೇ ತೋಟಗಳವ್ರು ನಾವೇ ಮಾತಾಡಿಕೊಂಡು ನಾವೇ ನಿಂತು ಈ ದಾರಿಯನ್ನು ಮಾಡಿಸಿರೋದು. ಅವ್ರು ಏನು ಹೇಳಿದ್ರು ಅಂದರೆ, ಬಂದಿರೋ ಅಧಿಕಾರಿಗಳು ನೀವು ಊರು ಗಡಿವರೆಗೂ ನೀವು ಮಾಡಿಸಿ, ಅದಾದಮೇಲೆ ನಾವು ಬಂದು ಇದನ್ನು ತೆರವು ಮಾಡಿಕೊಡ್ತೀವಿ ಅಂತ ಹೇಳಿದರು. ನಾವು ಊರವರೆಲ್ಲ ಸೇರಿ ಇವ್ರು ನೋಡಿ, ಇವ್ರೆ ನಾವೆಲ್ಲನೂ ಇದೇ ಈ ಕಡೆ ಹೊಲಗಳಿರೋರೆ, ನಾವೇ ನಮ್ಮ ನಮ್ಮ ತೋಟಗಳಲ್ಲಿ ನಾವೇ ದಾರಿಗಳನ್ನ 21 ಅಡಿ ದಾರಿ ಬಿಟ್ಟಿದ್ದೀವಿ, ಆಯಿತಾ. ಇಲ್ಲಿಂದ ಬಿಟ್ಟು ಇಲ್ಲಿವರೆಗೂ ಮಾಡಿ ಅಂತ ಹೇಳಿದ್ರು. ಇಲ್ಲಿವರೆಗೂ ಮಾಡಿ 3 ತಿಂಗಳು 4 ತಿಂಗಳಾಗಿದೆ. ಬಟ್ ಈಗ ಯಾವುದೇ ರೀತಿ ಅದು ಪ್ರಯೋಜನ ಆಗಿಲ್ಲ. ಇನ್ನೇನಾದರೂ ಅಟ್ಲೀಸ್ಟ್ ಇಲ್ಲಿಂದ ಇನ್ನೇನಾದರೂ ಮಾಡಿಕೊಡ್ತಾರೆ ಅನ್ನೋ ಅಂದ್ಬಿಟ್ಟು ನಮ್ಮೊಂದು ಆಶ್ವಾಸನೆ.
ತಹಶೀಲ್ದಾರ್ ಸುಮಾರು ಒಂದು 100,000 ಇರ್ಬೋದು ಸರ್, ಅವ್ರ ಹತ್ರ ಕೇಳಿರ್ಬೋದು. ಆಯ್ತು ಹೇಳ್ತಾರೆ ಅವ್ರು, VA ಹೇಳ್ತಾರೆ, ಅವರು ಬರೋದು ಮಾಡೋದಿಲ್ಲ ಏನಿಲ್ಲ. ಬಂದ್ರೂ ಅವರ ಸರ್ವೇವ್ರು ಬರ್ತಾರೆ ಅಂತ ಸರ್ವೇವ್ರು ಬಂದು ಸರ್ವೇವ್ರು ಬಗೆಹರಿಸಲಿಲ್ಲ ಅದನ್ನು. ಈ ಥರ ಆಗಿದೆ ಸರ್ ಅದು. ಕೃಷ್ಣೇಗೌಡ ಎಲ್ಲಿ ಬರೀ ನಮ್ಮದು ಕೋಲಾರ ತಾಲೂಕು ಸುಟೂರು ಹೋಬಳಿ ಮದ್ನಳ್ಳಿ ಪಂಚಾಯತಿ. ನಮಗೆ ರಸ್ತೆ ಇದು 4 ವರ್ಷದಿಂದ ಸರ್ ಬಗೆಹರಿದ ಹೇಳ್ತಾರೆ ಸರ್. ಅದು 4 ವರ್ಷದಿಂದ ತಹಶೀಲ್ದಾರ್ ಹತ್ರ ಹೋಗಿದ್ದೀರಿ, EA ಹತ್ರ ಹೋಗಿದ್ದೀರಿ, ಎಲ್ಲ ಆಗಿದೆ, DC ಹತ್ರ ಹೋಗಿದ್ದೀರಿ, ಎಲ್ಲ ಆಗಿದೆ ಸರ್. ಅದು ಏನು ಕ್ರಮ ತಗೊಂಡಿಲ್ಲ ಅದು ಅಷ್ಟೇ ಸರ್ ಅದು. ಆಮೇಲೆ ಯಾರು ಇವಾಗ ಮೊನ್ನೆ ಹೇಳ್ದೆ ಹೇಳಿದ್ರು ದಾರಿ ಆ ಕಡೆಯಿಂದ ಬಂದ್ಬಿಡ್ಲಿ ಈ ಕಡೆ ಮಾಡ್ತೀನಿ ಅಂತ ಹೇಳಿದ್ರು. ಅದು ಮಾಡಿ 3 ತಿಂಗಳಾಗಿ ಸರ್, ನಾವು ಯಾಕಂದರೆ ಕ್ಲಿಯರ್ ಮಾಡಿಲ್ಲ ಅದು. ಫಸ್ಟ್ ಅದು ಇದು ಆಂಜಪ್ಪನ ಜಮೀನು ಸ್ಟಾರ್ಟಿಂಗು, ಆಂಜಪ್ಪ, ವೆಂಕಟೇಶಪ್ಪ, ಬಾಬು. ಆ ಕಡೆ ಅದು ಗ್ರಾಮ ಠಾಣದಲ್ಲಿ ಇದು ಪ್ರಕಾಶ್ ಅವರು ಸೊನ್ನೆಗೌಡಪ್ಪ, ಸೊನ್ನೆಗೌಡದು ಅಷ್ಟೇ ಸರ್. ಯಾವ್ದು ಯಾವ ಸರ್?
ಇದು ಸ್ವಂತ ಅವ್ರ ಜಮೀನ?
ಅದು ಸ್ವಂತ ಜಮೀನು, ಅದು ಗ್ರಾಮ ಠಾಣದ, ಇದು ಸ್ವಂತ ಜಮೀನು. ಇದು ಆಂಜನಪ್ಪನವರು, ವೆಂಕಟೇಶು, ಬಾಬುದು 21 ದಾರಿ ಸರ್ ಅದು. ಆ ಕಡೆ ಮಾಡ್ಕೊಂಬಂದಿದ್ರೆ ಈ ಕಡೆ ತೆರವುಗೊಳಿಸಿ ಸರ್ ಅಷ್ಟೇ ಸರ್. ಎಳಗುಬರಿಯಿಂದ ಮಾಸ್ ಹೋಗೋದು ಅಷ್ಟೇ ಸರ್ ಅದು. ಈ ದಾರಿ ಆಗ್ಬೇಕು ಸರ್ ನಮಗಿದು ದಾರಿ ಇದು ಬೇಕೇ ಬೇಕು ಎಲ್ಲರಿಗೂ. ಒಂದು 70 ಸರ್ವೆ ನಂಬರ್ ಸರ್ ಇದು ದಾರಿ ಇಲ್ಲ ಸರ್. ಅದಕ್ಕೆ ಊರಿಂದ ಊರಿಗೆ ಹೋಗೋ ದಾರಿ, ನೀನು ಮನೆಯಿಂದ ಮನೆಗೆ ಹೋಗೋದಲ್ಲ, ಊರಿಂದ ಊರಿಗೆ ಹೋಗೋ ದಾರಿ ಸರ್.